Hello, hi, good morning, welcome back to my YouTube channel. So ಇವತ್ತು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಆ್ಯಂಡ್ ಊರಿಗೆ ಹೋಗಿದ್ವಿ. ಸೊ ಅದು ಇದು ಕೆಲಸಗಳು ಹೇಳ್ತೀನಿ ನೆಕ್ಸ್ಟು ಏನಕ್ಕೆ ಬ್ಯುಸಿ ಇದ್ದೆ ಅಂತಲೂ. ಸೊ ಫಿಫ್ಟೀನ್ ಡೇಸ್ ಬ್ಯಾಕ್ ನಾವು ಊರಿಗೆ ಹೋಗಿದ್ವಿ. ಒನ್ ವೀಕ್ ಅಲ್ಲೇ ಇದ್ದೆ. ನನಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಅಲ್ಲೇ ವರ್ಕ್ ಮಾಡಿದೆ, ಯಾಕೆಂದರೆ ನನ್ನ ಕಸಿನ್ ಮದುವೆ ಇತ್ತು. ಸೊ ಲಾಸ್ಟ್ ವೀಕ್ ಬಂದ್ವಿ. ಹಾಗೆ ಈ ನಾವು ಒಂದು ಫ್ಲ್ಯಾಟ್ ತೊಗೊಂಡಿದ್ವಿ, ಅದ್ರದ್ದು ವರ್ಕ್ ನಡೀತಾ ಇತ್ತು, ಇಂಟೀರಿಯರ್ ವರ್ಕ್. ನೆಕ್ಸ್ಟ್ ಮಂತೇ ಡೇಟ್ ಫೈನಲೈಸ್ ಆಗಿರೋದ್ರಿಂದ ಇನಾಗ್ರೇಷನ್ಗೆ. So last week full busy, ಅಲ್ಲಿಗೆ ಹೋಗೋದು, ಕೆಲಸ ಮುಗಿದ ತಕ್ಷಣ ಮನೆ ಹತ್ರ ಹೋಗೋದು, ಅದೇ ಆಗಿತ್ತು. ನಮಗೆ ಟೈಮೇ ಸಿಗ್ತಾ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಫ್ರೀ ಆಗಿದ್ವಿ, ಹಾಗಾಗಿ ಮನೆ ಹತ್ರ ಆರಾಮಾಗಿ ಹೋಗಿದ್ವಿ. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡಿದೆ. ಸೊ ಇದೇ ಬಿಲ್ಡಿಂಗು, ಇದು ಅಪಾರ್ಟ್ಮೆಂಟು ಹ್ಯಾಬಿಲೆಸ್ ಗ್ರೂಪಲ್ಲಿ. ಸೊ ಇದರಲ್ಲಿ ತರ್ಡ್ ಫ್ಲೋರ್ ನಮ್ಮದು. ಇದು ಕಾಣಿಸ್ತಾ ಇದೆಯಲ್ಲ ತರ್ಡ್ ಫ್ಲೋರ್, ಆಲ್ರೆಡಿ ಗ್ರಿಲ್ಲೆಲ್ಲ ಮಾಡಿಸ್ಕೊಂಡಿದ್ದೀವಿ. ಸೊ ಇದೇ ಮನೆ, ಗ್ರಿಲ್ಲೆಲ್ಲ ಕಂಪ್ಲೀಟ್ ಆಗಿದೆ. ನೋಡೋಣ ಬನ್ನಿ ಹೇಗಿದೆ ಅಂತ. ವರ್ಕೆಲ್ಲ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಪೇಂಟಿಂಗ್ ಎಲ್ಲ ಆಗಿದೆ, ಇನ್ನು ವರ್ಕ್ ನಡೀತಾ ಇದೆ. ಆಲ್ರೆಡಿ ಒಬ್ಬೊಬ್ಬರು ಪೂಜೆನೂ ಮಾಡಿಸಿದ್ದಾರೆ. ಸೊ ಇದು ಪಾರ್ಕಿಂಗು. ಸೊ ಈಗ ನೋಡ್ತಿರ್ಬೋದು, ಇನ್ನೂ ತುಂಬ ವರ್ಕ್ ಪೆಂಡಿಂಗ್ ಇದೆ, ಇನ್ನೂ ಆಗ್ತಾನೇ ಇದೆ. ಸೊ ಇದನ್ನು ನಾವು ಆಲ್ರೆಡಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಯಿತು ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು. ಬಟ್ ವರ್ಕ್ ನಡೀತಾ ಇರೋದ್ರಿಂದ ನಾವು ಪೂಜೆ ಎಲ್ಲ ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂತ ಇನ್ನೂ ಮಾಡಿರಲಿಲ್ಲ. ಸ್ವಲ್ಪ ಜನ ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಅವರು ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಇವತ್ತು ಒಂದು ಪೂಜೆ ಇತ್ತು ನಮ್ಮ ಪಕ್ಕದ ಫ್ಲ್ಯಾಟೇ. ಅವರು ಆಲ್ರೆಡಿ ಇಂಟೀರಿಯರ್ ವರ್ಕು ಕಂಪ್ಲೀಟ್ ಆಗಿದೆ. ಅದು ಟೂ ಬಿ ಎಚ್ ಕೆ ಇರೋದ್ರಿಂದ ಬೇಗ ಕಂಪ್ಲೀಟ್ ಆಯಿತು. ಸೊ ಅವ್ರದ್ದು ಪೂಜೆ ಇರೋದ್ರಿಂದ ನೋಡಿ ಇಷ್ಟು ಹಾಕ್ಸ್ಕೊಂಡು ಅವ್ರು ಆಲ್ರೆಡಿ ಮುಗಿಸಿದ್ದಾರೆ. ತುಂಬ ಜನಕ್ಕೆ ರಿಲೇಟಿವ್ಸ್ಗೆ ಆಗಲಿ ಏನೂ ಜನನೂ ಬಂದಿರಲಿಲ್ಲ. ಸೊ ಸಿಂಪಲ್ಲಾಗಿ ಮಾಡಿದರು, ಬಟ್ ಪೂಜೆ ಮಾತ್ರ ಚೆನ್ನಾಗಿ ಮಾಡಿದರು ಅವ್ರ ಮನೆಯಲ್ಲಿ. ಸೊ ನಮ್ಮದು ಥರ್ಡ್ ಫ್ಲೋರ್ ಆಗಿರೋದ್ರಿಂದ ಇನ್ನೂ ಲಿಫ್ಟ್ ಕೂಡ ರೆಡಿ ಆಗಿಲ್ಲ. ಸೊ ಲಿಫ್ಟ್ ಇನ್ನೂ ಮಾಡ್ತಾಯಿದ್ದಾರೆ, ಇನ್ನು ಫುಲ್ಲು ಇನ್ಸ್ಟಾಲೇಷನ್ ಆಗಿಲ್ಲ. ಸೊ ತುಂಬ ಜನದ ಮನೆಯಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇದೆ. ಆಲ್ಮೋಸ್ಟು ಇದು ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ತ್ರೀ ಟೈಮ್ಸ್ ಬಂದಿದ್ವಿ ಮನೆ ಹತ್ರ, ಬಂದು ಹೋಗಿ ಬಂದು ಹೋಗಿ ಮಾಡ್ತಾಯಿದ್ವಿ. ಯಾಕೆ ಅಂದರೆ ನಾವು ನೆಕ್ಸ್ಟ್ ಮಂತ್ ಇಟ್ಕೊಂಡಿರೋದ್ರಿಂದ ಆಗಲೇ ಹೇಳಿರೋ ಥರ ಇಂಟೀರಿಯರ್ ವರ್ಕ್ ಬೇಗ ಸ್ಟಾರ್ಟ್ ಮಾಡೋಕ್ಕೆ ಪುಷ್ ಮಾಡಲಿಲ್ಲ ಅಂದರೆ ಅವರು ಮಾಡಲ್ಲ ಬೇಗ ಬೇಗ. ಸೊ ಡೈಲಿ ಒನ್ ಟೈಮ್ ಆದರೂ ಹೋಗ್ಲೇ ಹೋಗಿ ಬರಲೇಬೇಕು. ಸೊ ಇವತ್ತು ಹೋಗಿದ್ವಿ. ಆಲ್ಮೋಸ್ಟ್ ಎಲ್ಲ ಸ್ಟ್ರಕ್ಚರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ನಾನು ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ನಾವು ಹೋಗುವಾಗ ಒಂದು ಬಟರ್ಫ್ಲೈ ಇತ್ತು ಲೆಫ್ಟ್ ಸೈಡಲ್ಲಿ. ಸೊ ಬಟರ್ಫ್ಲೈ ನಾವು ಹೋದ ತಕ್ಷಣವೇ ಹಾರಾಡ್ತಾ ಇತ್ತು ನೋಡಿ ಇಲ್ಲಿ, ತುಂಬ ಚೆನ್ನಾಗಿತ್ತು. ಬೆಂಗಳೂರಲ್ಲಂತೂ ಬಟರ್ಫ್ಲೈಸು ಅಥವಾ ಬರ್ಡ್ಸು, ಪಾರಿವಾಳ ಇರುತ್ತೆ, ಬಟ್ ಅಪಾರ್ಟ್ ಫ್ರಮ್ ಪಾರಿವಾಳ ಲೈಕ್ ಕೋಗಿಲೆ ಅಥವಾ ಬೇರೆ ಥರದ ಬರ್ಡ್ಸೇ ಕಾಣಿಸಲ್ಲ ಇಲ್ಲಂತೂ. ಸೊ ನೋಡಿ ಫುಲ್ ಖುಷಿ ಆಗ್ತಿತ್ತು. ನಮ್ಮ ಪಾಪುಂಗೆ ಕರ್ಕೊಂಡು ಬರಲಿಲ್ಲ ಇವಾಗ ಬರುವಾಗ, ಮಾರ್ನಿಂಗ್ ಬಂದಿದ್ಲು, ಬಟ್ ಇದು ನಾವು ವಿಡಿಯೋ ಮಾಡಿದ್ದು ಆಫ್ಟರ್ನೂನ್. ಸೊ ಆ ಟೈಮಲ್ಲಿ ಅವಳು ಬರಲಿಲ್ಲ. ಅವಳು ಬಂದಿದ್ದರೆ ತುಂಬ ಆಟ ಆಡ್ತಾಯಿದ್ಲು ಬಟರ್ಫ್ಲೈ ಜೊತೆಗೆ.
ಸೊ ಬೆಂಗಳೂರಲ್ಲಿರೋ ಪ್ರತಿ ಜನಕ್ಕೂ ಆಸೆ ಇರುತ್ತೆ ಬೆಂಗಳೂರಲ್ಲಿ ಒಂದು ಮನೆ ತೊಗೋಬೇಕು, ಬ ಬೆಂಗಳೂರಲ್ಲೊಂದು ಫ್ಲ್ಯಾಟ್ ತೊಗೋಬೇಕು ಅಂತ. ಯಾಕೆ ಅಂದರೆ ನಾವು ಬಂದು almost three point five years ಆಗಕ್ಕೆ ಬಂತು. ನಮಗೂ ಮುಂಚೆಯಿಂದನೂ ಆಸೆ ಇತ್ತು ಏನಾದರೂ ಪರ್ಚೇಸ್ ಮಾಡಬೇಕು, ಪ್ರಾಪರ್ಟಿ ಮಾಡಬೇಕು ಬೆಂಗಳೂರಲ್ಲಿ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಫ್ಲ್ಯಾಟಲ್ಲಿ, ಫುಲ್ ಓನ್ ಹೌಸ್ ಇರಬೇಕು ಅನ್ನೋದಿತ್ತು. ಬಟ್ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಫ್ಲ್ಯಾಟಲ್ಲಿ ಇರೋದ್ರಿಂದನೇ ಅದು ಅಡ್ಜಸ್ಟ್ ಆಯಿತು. ಸೊ ಇದೇ ನಾವು ತೊಗೊಂಡಿರೋ ಫ್ಲ್ಯಾಟು. ಇದು ತ್ರೀ ಬಿ ಎಚ್ ಕೆ ಇರೋದು. ಸೊ ಇಂಟೀರಿಯರ್ ವರ್ಕ್ ಇನ್ನೂ ನಡೀತಾ ಇದೆ. ಪಿ ಒ ಪಿ ವರ್ಕು ಆಗಿದೆ ಆಲ್ಮೋಸ್ಟು, ಬಟ್ ಪೇಂಟಿಂಗ್ ಇನ್ನೂ ಆಗಿಲ್ಲ. ಸೊ ಇದು ಹಾಲು. ಹಾಗೆಯೇ ಇನ್ನು ಇಂಟೀರಿಯರ್ ವರ್ಕ್ ಅರ್ಧದಷ್ಟು ಆಗಿಲ್ಲ. ಸೊ ಇದೆ ಬಾಲ್ಕನಿ, ಹಾಲಿಂದ ಡೈರೆಕ್ಟಾಗಿ ಬಾಲ್ಕನಿ ಇದೆ. ಸೊ ಫುಲ್ ಎಲ್ಲ ಕಸ ಎಲ್ಲ ತುಂಬಾಕ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾವಾಗ ಕ್ಲೀನ್ ಮಾಡ್ತಾರೆ ಅಂತ. ಸೊ ಇದು ಕಿಚನ್ನು. ಇದು ಮೇಯ್ನ್ ಈ ಫ್ಲ್ಯಾಟ್ನ ತೊಗೊಳಕ್ಕೆ ಮೇಯ್ನ್ ಕಾರಣ ವೆಂಟಿಲೇಷನು ಮತ್ತು ಕಿಚನ್ ಸ್ಪೇಷಿಯಸ್ ಆಗಿದೆ. ಸೊ ನಾವು ಇರೋ ಈ ಮನೆಗೂ ಬ ಇವಾಗ ರೆಂಟಿಗಿರೋ ಮನೆಯೂ ತುಂಬ ಕಂಜೆಸ್ಟೆಡ್ ಕಿಚನ್ ಇರೋದು. ಆ್ಯಂಡ್ ಫ್ರೀಯಾಗಿರಬೇಕು ಅನ್ನೋದು ಆಸೆ ಇತ್ತು ಕಿಚನು. ಸೊ ಇದು ಆಲ್ಮೋಸ್ಟು ಸ್ಟ್ರಕ್ಚರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಚಿಕ್ಕ ಪುಟ್ಟದ್ದು ಚೇಂಜಸ್ ಆವಾಗವಾಗ ಹೇಳ್ತಾ ಇದ್ದೀವಿ, ಯಾಕೆಂದರೆ ಒಂದೇ ಸಲನೇ ಫೈನಲ್ ಮಾಡೋಕ್ಕಾಗಲ್ಲ. ಈಗ ನೋಡ್ತಾ ನೋಡ್ತಾನೆ ಗೊತ್ತಾಗೋದು ನಮಗೂ. ಯಾಕೆಂದರೆ ಇದು ಮಾಡಿ ತುಂಬ ಏನು ಎಕ್ಸ್ಪೀರಿಯೆನ್ಸ್ ಇಲ್ಲ. ಇವನ್ ಹಾಸನಲ್ಲೂ ಮಾಡುವಾಗ ಎಕ್ಸ್ಪೀರಿಯೆನ್ಸ್ ಇದ್ರೂ ಈಗ ತ್ರೀ ಬಿ ಎಚ್ ಕೆ ಇರೋದ್ರಿಂದ, ಇದು ಪರ್ಮನೆಂಟಾಗಿ ಇಲ್ಲೇ ಇರೋದ್ರಿಂದ ಸ್ವಲ್ಪ ಸ್ಟ್ರಾಂಗಾಗಿ ನೀಟಾಗಿ ಬರಬೇಕು ಅನ್ನೋದು ಆಸೆ ಇದೆ. ಸೊ ಇದು ಪಿ ಒ ಪಿ ಡಿಸೈನು. ನಾವು ಹಾಲ್ಗೆ ಮಾತ್ರ ಪಿ ಒ ಪಿ ವರ್ಕ್ ಮಾಡಿಸ್ಕೊಂಡಿರೋದು, ರೂಮ್ಗೆಲ್ಲ ಮಾಡಿಸಿಲ್ಲ. ಯಾಕೆಂದರೆ ಪಿ ಒ ಪಿ ನನ್ನ ಪ್ರಕಾರ ಲೈಫ್ ಟೈಮ್ ಇಲ್ಲ, ಹಾಗಾಗಿ ಫಾಲಿಂಗ್ ಪಿ ಒ ಪಿ ಆಗಿರೋದ್ರಿಂದ ಡಿಸೈನಾಗಿರಲಿ ಅಂತ ಹೇಳಿ ಹಾಲಿಗೆ ಮಾತ್ರ ಪ್ರಿಫರ್ ಮಾಡಿ ಮಾಡಿಸಿದ್ದು. ಸೊ ಇದು ಗ್ರಿಲ್ಲು, ಸೊ ಸೇಫ್ಟಿಗಿರಲಿ ಅಂತ ಗ್ರಿಲ್ ಕೂಡ ಮಾಡಿಸಿದ್ವಿ. ಸೊ ಇದು ಇನ್ನೊಂದು ರೂಮು, ಇದಕ್ಕಿಂತ ಇದು general washroom. Already washroom items ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಸೊ ಇದು ಸೆಕೆಂಡ್ ರೂಮು. ಸೊ ಇದಕ್ಕೂ ನಾವು ಆ್ಯಕ್ರಾಲಿಕ್ಕೇ ಯೂಸ್ ಮಾಡಿರೋದು. ನಾವು ಕಿಚನಲ್ಲಿ ಏನು ಯೂಸ್ ಮಾಡಿದ್ದೀವಿ ಮಟೀರಿಯಲ್ ಸೇಮ್ ಅದನ್ನೇ ಯೂಸ್ ಮಾಡಿದ್ದೀವಿ. ಸೊ ಇದರಲ್ಲಿ ತುಂಬ ಕಲರ್ ಕಾಂಬಿನೇಷನ್ಸ್ ಇರಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ತುಂಬ ಇಷ್ಟ ಆಗೋ ಥರದ್ದನ್ನು ಚೂಸ್ ಮಾಡಿ ಮಾಡಿದ್ದೀವಿ. ಸೊ ಇನ್ನೂ ಅವರು ಲ್ಯಾಮಿನೇಷನ್ಸ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಹೇಳಿದ್ದಾರೆ ಈ ಮಂತ್ ಎಂಡಷ್ಟರಲ್ಲಿ ಬಿಟ್ಕೊಡ್ತೀವಿ ಅಂತ. ನಮಗೆ ನೆಕ್ಸ್ಟ್ ಮಂತಲ್ಲೇ ಪೂಜೆ ಇಟ್ಕೊಂಡಿರೋದು. ಸೊ ಇದು master bedroom with attached washroom. So ಇದಕ್ಕೆ ಟೂ ವಿಂಡೋಸ್ ಇದೆ. ಸೊ ಇಷ್ಟು ಬಂದಿದೆ ಸ್ಲೈಡಿಂಗ್ಸು. ಇದು ಮಾಸ್ಟರ್ ಬೆಡ್ರೂಮ್ ಡಿಸೈನು, ಇದು ಸೇಮ್ ಅಕ್ರಾಲಿಕಲ್ಲೇ ಮಾಡಿರೋದು. ಇದು ಬಂದು ಸೆಕೆಂಡ್ ರೂಮು ಡಿಸೈನು, ಇದು ಕೂಡ ಅಕ್ರಾಲಿಕ್ಕೆ. ಇದು ಪಿ ಒ ಪಿ ಡಿಸೈನು. ಇದು ಹಾಲ್ ಡೈನಿಂಗ್ ಸೆಕ್ಷನ್ನು ಮತ್ತು ಇದು ಹಾಲ್ ಫಸ್ಟ್ ಪೋರ್ಷನು. ಸೊ ಇದಕ್ಕೋಸ್ಕರನೇ ತುಂಬ ಬ್ಯುಸಿ ಇದ್ದಿದ್ದು. Thank you so much for watching. Please ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.